ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕೆಲವು ಸತ್ಯ ಸಂಗತಿಗಳನ್ನು ನಾವು ತಿಳಿದುಕೊಳ್ಳಲೇಬೇಕಾಗಿದೆ. ಆ ಕಾರಣಕ್ಕಾಗಿಯೇ ಬಸವಾದಿ ಶರಣರು ಹೇಳಿದರು ಅರಿವೇ ಗುರು ಅಂತ. ಆದರೆ ಅರಿವೇ ಗುರು ಅನ್ನೋದನ್ನು ನಾವು ಬಿಟ್ಟು ಅದನ್ನು ಮರೆತು ಗುರುಗಳ ಹಿಂದೆ ನಾವು ಬೆನ್ನತ್ತಿದ್ದೇವೆ. ಗುರುಗಳಂದರೆ ಯಾರು? ನಮಗೆ ಯಾರು ಅರಿವನ್ನು ಕೊಡ್ತಾರೋ, ಯಾರು ನಮಗೆ ಸನ್ಮಾರ್ಗವನ್ನು ತೋರಿಸ್ತಾರೋ, ಯಾವ ದಾರಿ ನಮ್ಮ ಬದುಕಿಗೆ ರಹದಾರಿ ಆಗ್ತದೋ, ಯಾವ ದಾರಿ ನಮಗೆ ಕಷ್ಟಗಳಿಲ್ಲದೆ ಸಲೀಸಾಗಿ ಸಾಗುವಂಥದ್ದು ದಾರಿ ಆಗ್ತದೋ ಆ ದಾರಿ ನಮಗೆ ಹೆದ್ದಾರಿ ಆಗಬಲ್ಲದು. ಆ ದಾರಿಯಲ್ಲಿ ಹೋದರೆ ನಮಗೆ ಯಾವ ತೊಂದರೆ ಆಗೋಲಿಕ್ಕಿಲ್ಲ. ಆದರೆ ಆ ಗುರು ಹೇಗಿರಬೇಕು? ಆ ಗುರು ಹೇಳಿದ್ದನ್ನೆಲ್ಲ ನಂಬೇಕಾ? ಎಲ್ಲ ಪ್ರಶ್ನೆಗಳು ನಮ್ಮನ್ನು ಕಾಡ್ತವೆ. ಆದರೆ ಬಹಳಷ್ಟು ಜನ ಇವತ್ತಿನ ದಿನಮಾನಗಳಲ್ಲಿ ಯಾವ ಗುರುವನ್ನು ಕೂಡ ಪರೀಕ್ಷೆ ಮಾಡಿ ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಗುರುವಿನಲ್ಲೂ ಆ ತಾಕತ್ತಿಲ್ಲ, ಶಿಷ್ಯನಲ್ಲೂ ಆ ಯೋಗ್ಯತೆ ಇಲ್ಲ. ಯಥಾ ಗುರು ತಥಾ ಶಿಷ್ಯ ಅನ್ನುವ ಮಟ್ಟಕ್ಕೆ ನಾವಿಂದು ಬಂದು ತಲುಪಿದ್ದೇವೆ. ಹಿಂದೊಂದು ಸಂದರ್ಭದಲ್ಲಿ ಕೆಲವು ಶ್ಲೋಕಗಳ ಮೂಲಕ, ಕೆಲವು ಧರ್ಮದ ಕೃತಿಗಳ ಮೂಲಕ ನಮ್ಮನ್ನೆಲ್ಲ ಹೇಗೆ ಮೋಸಗೊಳಿಸ್ತಿದ್ರು ಅಂತ ಅನ್ನೋದನ್ನ ತಿಳಿದುಕೊಂಡ್ರೆ ನಾವು ಇವತ್ತು ಮೋಸಗೊಳ್ಳೋದು ತಪ್ಪುತ್ತದೆ ಅಂತ ನನ್ನ ಅಭಿಲಾಷೆಯಾಗಿದೆ. ಆ ಕಾರಣಕ್ಕಾಗಿ ಕೆಲವು ಶ್ಲೋಕಗಳು ಅದರ ಅರ್ಥದ ಮೂಲಕ ನಿಜವಾದ ಗುರುವನ್ನು ನಾವು ಹೇಗೆ ಹುಡುಕಬೇಕಂತ ನಮ್ಮಲ್ಲೇ ನಾವು ಇಣುಕಿ ನೋಡಿದರೆ ಆಗ ಸರಿಯಾದ ಗುರು ನಮಗೆ ಸಿಗಬಲ್ಲ ಮತ್ತು ಆತ ಮಾರ್ಗದರ್ಶಿ ಕೂಡ ಆಗಬಲ್ಲ. ಪೃಥ್ವಿಯಾಂ ಯಾನಿ ತೀರ್ಥಾನಿ ತೀರ್ಥಾನಿ ಸಾಗರೇ ಸಾಗರೇ ಸರ್ವತೀರ್ಥ ಪದೇ ವಿಶ್ವಸ್ಯ ದಕ್ಷಿಣೆ. ಅಂದರೆ ಜಗತ್ತಿನ ಎಲ್ಲ ತೀರ್ಥಗಳು ಸಮುದ್ರದಲ್ಲಿರುತ್ತವೆ. ಆ ಸಮುದ್ರ ಸಹಿತ ಎಲ್ಲ ತೀರ್ಥಗಳು ಬ್ರಾಹ್ಮಣನ ಬಲಪಾದದಲ್ಲಿ ಇರುತ್ತವೆ. ಅದು ಕಾರಣ ಬ್ರಾಹ್ಮಣನ ಪಾದೋದಕವೇ ಪರಮ ಪವಿತ್ರ ತೀರ್ಥವು. ಇದನ್ನು ತೀರ್ಥ ಮಹಾತ್ಮೆಯಲ್ಲಿ ಹೇಳಲಾಗಿದೆ. ನೋಡಿ, ಈ ಶ್ಲೋಕಗಳ ಮೂಲಕ ಇವತ್ತಿನ ದಿನಮಾನಗಳಲ್ಲೂ ಕೂಡ ಜಾತಿಯಿಂದ ನಾವು ಉಚ್ಚ ಅಂತ ಕರಿತೀವಿ, ಮೇಲ್ವರ್ಗದವನು ಅಂತ ಕರಿತೀವಲ್ಲ, ಆತನೇ ಶ್ರೇಷ್ಠಂತೆ. ಆತನ ಬಲ ಪಾದದಲ್ಲಿಯೇ ಎಲ್ಲ ತೀರ್ಥಗಳು ಇರ್ತವಂತೆ. ನಮಗೆ ಗೊತ್ತಾಗಲಿಲ್ಲ ಪಾಪ. ಮೊನ್ನೆ ನಾವೆಲ್ಲರೂ ಪ್ರಯೋಗಕ್ಕೆ ಹೋದದ್ದೇ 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 ಹೋದುದು, ಅಲ್ಲಿ ಹೋಗಿ ತೀರ್ಥ ಸ್ನಾನ ಮಾಡಿ ಬಂದ್ವಿ ಅಂತ ಹೇಳಿದೆವು. ಬಹುಶಃ ಅಲ್ಲಿ ನಾವು ಸ್ನಾನ ಮಾಡದೆ ಯಾರೋ ಬ್ರಾಹ್ಮಣನ ಬಲಪಾದವನ್ನು ತೊಳೆದು ಅದನ್ನು ಕುಡಿದ್ಬಿಟ್ರೆ ತೀರ್ಥ ಅಲ್ಲೇ ಇತ್ತು. ನಾವು ನೇರವಾಗಿ ಸ್ವರ್ಗಕ್ಕೆ ಅಥವಾ ಪಾಪದಿಂದ ಮುಕ್ತರಾಗಿ ನಮ್ಮ ಬದುಕನ್ನು ರೂಪಿಸಿಕೊಳ್ಳಬಹುದಾಗಿತ್ತು. ಬಹುಶಃ ಇದು ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಎಲ್ಲರೂ ಪ್ರಯಾಗಕ್ಕೆ ಹೋದದ್ದೇ ಹೋದದ್ದು. ವಿಪ್ರ ಪಾದೋದಕಂ ಯಸ್ತು ಕಣಮಹಾವರ ಕಣಮಾಹವನ್ನರ್ ದೇಹಸ್ಯ ಪಾತಕಂ ತಸ್ಯ ಸರ್ವಮೇವಾಶ್ರು ನಶ್ಚತೆ.
ಬ್ರಾಹ್ಮಣನ ಪಾದ ಪೂಜೆ ಮಾಡಿದ ನೀರಿನ ಹನಿಯು ಸೋಂಕಿನಿಂದ ಮಾನವನ ಎಲ್ಲ ಪಾಪಗಳು ನಷ್ಟವಾಗುವವು ಎಂದು ಪದ್ಮಪುರಾಣದಲ್ಲಿ ಹೇಳಿದೆ. ನೋಡಿ, ಎಂಥ ಅದ್ಭುತವಾದ ಮಾತನ್ನ ಪದ್ಮಪುರಾಣದಲ್ಲಿ ಹೇಳಿದೆ. ಇದು ಸತ್ಯಾಸತ್ಯತೆಯನ್ನ ನಾವೇ ಅರ್ಥ ಮಾಡಿಕೊಳ್ಳಬೇಕು. ಬ್ರಾಹ್ಮಣನ ಪಾದ ಪೂಜೆ ಮಾಡಿದಂಥ ನೀರಿನ ಹನಿ ಸೋಂಕಿದಗಳೇ ಮಾನವನ ಎಲ್ಲ ಪಾಪಗಳು ನಷ್ಟ ಆಗ್ತವಂತೆ. ಇದನ್ನು ಅನುಸರಿಸಿಯೇ ಲಿಂಗಾಯತರಲ್ಲಿಯ ಈ ಜಂಗಮರು ಕೂಡ ನಮ್ಮ ಪಾದವನ್ನು ಸೋಂಕಿದೊಡನೆ ನಿಮ್ಮೆಲ್ಲ ಪಾಪಗಳು ನಾಶ ಆಗ್ತವೆ, ನಿಮ್ಮ ಕರ್ಮಗಳು ಹರಿದು ಹೋಗ್ತವೆ, ನಿಮಗೆ ಮುಕ್ತಿಯ ರಹದಾರಿ ಸಿಗ್ತದೆ, ಸ್ವರ್ಗಕ್ಕೆ ನೀವು ತಲುಪಬಲ್ಲಿರಿ ಅಂತ ಹೇಳ್ತಾ ನಮಗೆ ಅವರು ಎಲ್ಲೆಲ್ಲೋ ತಿರುಗಾಡಿ ಬಂದಂಥ ಕಾಲಿನ ಧೂಳಿನ ಉದಕವನ್ನ ನಮ್ಮ ಮನೆ ತುಂಬ ಸಿಂಪಡಿಸಿ ಬಾಯಿ ತುಂಬ ಕುಡಿಯಲು ಹಚ್ಚಿದ್ದಾರೆ. ಈ ಬಗ್ಗೆ ನಾವೇ ನಮ್ಮೊಳಗೆ ಇಣಿಕಿ ನೋಡಿದ್ರೆ ಸತ್ಯ ನಮಗೆ ಅರ್ಥ ಆಗ್ತದೆ. ಜಂಗಮ ಪಾದ ತೀರ್ಥವು ಭವರೋಗ ವೈದ್ಯವು. ಹ್ಮ್ ಬಂದ್ರು ಅಲ್ಲಿಗೆ. ಜಂಗಮದ ಪಾದ ತೀರ್ಥವು ಭವರೋಗದ ವೈದ್ಯವು. ಈ ಭವರೋಗವನ್ನ ಕಳಿತಕ್ಕಂಥ ಶಕ್ತಿ ಆ ಜಂಗಮ ಪಾದ ತೀರ್ಥಕ್ಕೆ ಇದೆ ಅಂತೆ. ಇದನ್ನ ನಾವು ಅದು ಹೇಗಿದೆಯೋ ಶಬ್ದಶಃ ನೋಡ್ಲಿಕ್ಕೆ ಹೋಗಬಾರ್ದು. ಇಲ್ಲಿ ಜಂಗಮ ಅಂದ್ರೆ ಏನು ಅಂತ ನಾವು ನೋಡ್ಬೇಕು. ಕೂಡ ಜಂಗಮ ಅಂದ್ರೆ ಕೇವಲ ಜಾತಿಯಿಂದ ಜಂಗಮನಾಗುವನಲ್ಲ, ಜನನ ಗಮನ ಮತ್ತು ಮರಣಗಳನ್ನ ಮೀರಿದವನು ಯಾರೋ ಆತ ಜಂಗಮ. ಸಮಾಜಮುಖಿ ಚಿಂತನೆಗಳು ಯಾರು ಇರ್ತಾವೋ, ಸಮಾಜಮುಖಿಯಾದ ಕಾಳಜಿ ಯಾರಿಗಿರ್ತವೋ, ಸಮಾಜಮುಖಿಯಾದ ಪ್ರೀತಿ ಯಾರಿಗಿರ್ತದೋ ಆತ ಮಾತ್ರ ಜಂಗಮನಾಗಬಲ್ಲ. ಕೆಳವರ್ಗದ ಶೋಷಿತರ ನಿರ್ಲಕ್ಷಿತರ ಕಡೆಗೆ ಯಾರ ದೃಷ್ಟಿ ಹರಿತದೋ ಆತ ಜಂಗಮನಾಗಿರ್ಬಲ್ಲ. ಆತನ ಪಾದ ಅಂದ್ರೆ ಆತನ ಪಾದ ಅಂದ್ರೆ ಕಾಲುಗಳ ಕೆಳಗಿರ್ತಕ್ಕಂಥದ್ದಲ್ಲ. ಆತನ ಪಾದ ಅಂದ್ರೆ ಆತನ ಜ್ಞಾನ, ಆತನ ಅರಿವು, ಆತನ ಅಂತಃಕರಣದ ನೀರು ಅಂತ ಅರ್ಥ. ಆದರೆ ಇದನ್ನು ಅಕ್ಷರಶಃ ಶಬ್ದಶಃ ನಾವು ನೋಡಿರೋದ್ರಿಂದ ಸಹಜವಾಗಿಯೇ ಮತ್ತೆ ಆತನ ಕಾಲ ತೊಳೆದ ನೀರನ್ನ ಪಾದೋದಕ ಅಂತ ಕುಡಿತಾ ಇದ್ದೇವೆ. ಜಂಗಮದ ಪಾದ ತೀರ್ಥವು ಶಿವಸ್ವಾಯುಜ್ಯವು, ಜಂಗಮದ ಪಾರ್ಥ ಪಾದ ತೀರ್ಥವು ಜೀವನ್ಮುಕ್ತಿಯ, ಜಂಗಮದ ಪಾದ ತೀರ್ಥ ಆದಿ ವ್ಯಾಧಿ ವಿಪತ್ತು. ಹ್ಮ್ ಆದಿ ವ್ಯಾಧಿ ವಿಪತ್ತುಗಳ ಸಹಿತ ಈ ಜಂಗಮನ ಪಾದ ತೀರ್ಥದಿಂದ ಹೋಗ್ತವಂತೆ. ರೋಗ ರುಜಿಗಳ ಶೋಧಿಸಿ ಕಿಚ್ಚು ಬಿಸುಟುವುದಯ್ಯ. ಹ್ಮ್ ನೋಡ್ರಿ ಇನ್ನೇನೇನಾಗ್ತಾವ. ಜಂಗಮದ ಪಾದ ತೀರ್ಥಕ್ಕೆ ಭಕ್ತನಾದರೂ ಆಗಲಿ, ಮಹೇಶ್ವರನಾದರೂ ಆಗಲಿ, ಆವನಾದಡಾಗಲಿ, ನಡೆದು ಬಂದು ಅಡಿಯಿಟ್ಟು ಭಯಭಕ್ತಿಯಿಂದ ಅಡ್ಡ ಬಿದ್ದು ಪಾದತೀರ್ಥವನ್ನು ಶುದ್ಧ ಸಾವಧಾನದಿಂದ ತನ್ನ ಲಿಂಗಕ್ಕರ್ಪಿಸಿ ಅಂಗಕ್ಕೆ ಕೊಳ್ಳಬಲ್ಲಡೆ ಆ ಮಹಾತ್ಮನೇ ಆದಿ ಪುರಾತನನೆಂಬೆ ಶರಣನೆಂಬೆ ಅಂತ ಇಲ್ಲೊಂದು ವಚನ ಬರ್ತದೆ. ನಾನು ಬಹುಶಃ ಈ ವಚನವನ್ನಂತೂ ಬಸವಾದಿ ಶರಣರು ಜಾತಿಯ ಜಂಗಮನಿಗೆ ಹೇಳಲಿಕ್ಕೆ ಸಾಧ್ಯವಿಲ್ಲ. ಹೇಳಿದ್ರೂ ಕೂಡ ಜಂಗಮನ ಪಾದ ಅಂದ್ರೆ ಆ ಕಾಲುಗಳ ಕೆಳಗಿರ್ತಕ್ಕಂಥದ್ದಕ್ಕೆ ಅವರು ಅಂದಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಪಾದ ಅಂದ್ರೆ ಅರ್ಥ ಅರಿವು ಅಂತ ಅರ್ಥ, ಜ್ಞಾನ ಅಂತ ಅರ್ಥ. ಆ ಜ್ಞಾನಕ್ಕೆ ಈ ತರ ಹೇಳಿದ್ದಾರೆ ಹೊರತಾಗಿ ಅಪ್ಪಿತಪ್ಪಿಯೂ ಅಕ್ಷರಶಃ ಶಬ್ದಶಃ ಅವರು ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗನ್ನಿಸ್ತದೆ. ಆದರೆ ಬಹಳಷ್ಟು ಜನ ಗುರುಗಳಾದವರು ಇದನ್ನು ನಮಗೆ ತಿಳಿಸುವ ಗೋಜಿಗೆ ನಮಗೆ ಹೋಗಿಲ್ಲ. ನಾವು ತಿಳಿದುಕೊಳ್ಳುವ ದರ್ದು ಕೂಡ ನಮಗಿಲ್ಲ. ಯಾರಾದರೂ ಕಾವಿ ಬಟ್ಟೆಯನ್ನ ಉಟ್ಟವರು ಕಂಡು ಬಿಟ್ರೆ ಅವರನ್ನು ಗುರುಗಳಂತ ಭಾವಿಸುವರು. ಅವರು ನಮಗೆ ಅರಿವು ಕೊಟ್ಟರೋ ಇಲ್ಲೋ, ಜ್ಞಾನವನ್ನ ಅಜ್ಞಾನವನ್ನ ಕಳೆದು ಜ್ಞಾನವನ್ನು ಕೊಟ್ಟರೋ ಇಲ್ಲೋ, ಅವ್ರ ಬಗ್ಗೆ ನಾವು ಯಾವುದೇ ರೀತಿ ಆಲೋಚನೆ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಇಷ್ಟು ಮಾತ್ರ ಸತ್ಯ, ಅವರು ಕಂಡೊಡನೆ ಕಾಲಿಗೆ ಎರಗುವಂತಹ ಮನಸ್ಥಿತಿ ಮಾತ್ರ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಇದೊಂದು ರೀತಿಯ ಗುಲಾಮಿ ಮನಸ್ಥಿತಿ. ಈ ಗುಲಾಮಿ ಮನಸ್ಥಿತಿಯಿಂದ ನಾವು ಎದ್ದು ಬರಬೇಕಾಗಿದೆ. ಲಿಂಗಾಯತ ಧರ್ಮ ಶರಣು ಶರಣಾರ್ಥಿ ಧರ್ಮ. ಒಂದು ಶರಣು ಹೇಳಿದ್ರೆ ಶರಣು ಶರಣಾರ್ಥಿ ಹರಳಯ್ಯ ಅಂತ ಎರಡು ಸಲ ಹೇಳಿದಂಥ ಧರ್ಮ ಇದು. ಕಂಡ ಭಕ್ತರಿಗೆ ಕೈ ಮುಗಿಯುವ ಆತನೇ ಭಕ್ತ. ಕಂಡು ಕಂಡವರಿಗೆಲ್ಲ, ಯಾರೊಳಗಡೆ ಭಕ್ತನನ್ನು ಕಾಣಲಾಗುತ್ತದೆಯೋ ಆತನಿಗೆ ಮಾತ್ರ ಕೈ ಮುಗಿಯತಕ್ಕಂಥದ್ದು ಈ ಧರ್ಮದ ವೈಶಿಷ್ಟ್ಯ. ಆದರೆ ಈ ಧರ್ಮದ ವೈಶಿಷ್ಟ್ಯವನ್ನು ಮರೆತಂತಹ ಬಹಳಷ್ಟು ಜನ ಕಾವಿದಾರಿಗಳು, ನಾವೇ ನಿಮಗೆ ದಾರಿ ತೋರುವವರು, ನಾವೇ ನಿಮಗೆ ಗುರುಗಳು, ಸಾಯುವವರೆಗೂ ಇವರು ಗುರುಗಳು, ಸಾಯುವವರೆಗೂ ನಾವು ಶಿಷ್ಯರು. ಅದೇಗಾಗ್ತದೆ? ಆರಂಭದ ದಿನಗಳಲ್ಲಿ ಒಂದನೇ ತರಗತಿ, ಎರಡನೇ ತರಗತಿ ಎ ಬಿ ಸಿ ಡಿ ಕಲಿಬೇಕು. ಸಾಯೋ ತನಕ ಎ ಬಿ ಸಿ ಡಿ ಕಲಿಯೋದ? ಸಾಯಿ ತನಕ ಅ ಆ ಇ ಕಲಿಯೋದ? ಇನ್ನಂಥದ್ದು ಬಹುಶಃ ನಾನು ಸಾಯುವವರೆಗೂ ಎ ಬಿ ಸಿ ಡಿ ಕಲಿತೀನಿ ಅಂದ್ರೆ ಅರ್ಥ, ಸಾಯುವವರೆಗೂ ನಾನು ಅ ಆ ಇ ಕಲಿತೀನಿ ಅಂದ್ರೆ ಅರ್ಥ, ನನ್ನ ಗುರು ದಡ್ಡ ಇರ್ಬೋದು ಅಥವಾ ನಾನು ಕಲಿಯುವಂಥ ಶಿಷ್ಯ ದಡ್ಡನಾಗಿರ್ಬೋದು. ಇದನ್ನು ಮೀರಿ ನಾವು ಬೆಳೆಯೋದು ಯಾವಾಗ ಯಾವಾಗ? ಈ ಪ್ರಶ್ನೆಗಳನ್ನ ನನ್ನೊಳಗೆ ನಾನೇ ಹಾಕಿಕೊಳ್ಬೇಕು. ಗುರು ಬ್ರಹ್ಮ, ಗುರು ವಿಷ್ಣು, ಗುರುರ್ದೇವ ಮಹೇಶ್ವರ, ಗುರು ಸಾಕ್ಷಾತ್ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನೋಡ್ರಿ, ಗುರುನೇ ವಿಷ್ಣು ಅಂತೆ, ಗುರುವೇ ಬ್ರಹ್ಮನಂತೆ, ಗುರುವೇ ಮಹೇಶ್ವರನಂತೆ. ಬ್ರಹ್ಮ, ವಿಷ್ಣು, ಮಹೇಶ್ವರ ಇವೆಲ್ಲವುಗಳ ಮುಪ್ಪುರಿಗೊಂಡಂಥ ರೂಪನೇ ಗುರು ಅಂತೆ. ಶರಣರು ಈ ಗುರು ವಿಷ್ಣುವನ್ನ, ಮಹೇಶ್ವರನನ್ನ ಹಾಗೂ ಬ್ರಹ್ಮನನ್ನೇ ತಿರಸ್ಕಾರ ಮಾಡಿದವರು. ಹಾಗಾದ್ರೆ ಈ ಗುರುಗಳಲ್ಲಿ ಅವರನ್ನು ಹುಡುಕುವುದು ಎಷ್ಟು ಸರಿ? ಈ ಆಲೋಚನೆ ನಮಗೆ ನಾವೇ ಮಾಡಿಕೊಳ್ಳಬೇಕು. ಬಹಳಷ್ಟು ಜನ ಭಯದ ನಡುವೆ ಇದ್ದಾರೆ. ನಮ್ಮ ಅರಿವಿನ ಕೊರತೆಯಿಂದ ಯಾವ್ಯಾವೋ ಗುರುಗಳಿಂದ ಬೆನ್ನು ಬಿದ್ದಿದ್ದೇವೆ. ಅವರಿಗೆ ದೇವರು ತೋರಿಸಂತ ಒಂದೇ ಸಮ ಗೋಗರಿತಾ ಇದ್ದೇವೆ. ನಮಗೆ ಪುಣ್ಯ ಒದಗಿಸಿ ಅಂತ ಗದ್ಗದದಿಂದ ನಡುಗುತ್ತಾ ಅವರಿಗೆ ಕಾಣಿಕೆಯನ್ನು ಅರ್ಪಿಸ್ತಾ ಇದ್ದೇವೆ. ನಮಗೆ ಸನ್ಮಾರ್ಗವನ್ನು ತೋರಿಸಿ ಅಂತ ಅವರಿಗೆ ಕೃಪೆ ಮಾಡ್ತಾ ಇದ್ದೇವೆ. ಅವರಿಗೆ ಕಾಲಿಗೆ ಎರಗಿ ಬೇಡಬಾರದನ್ನೆಲ್ಲ ಬೇಡ್ತಾ ಇದ್ದೇವೆ. ಕೊಡುವ ಶಕ್ತಿ ಆ ಗುರುವಿಗೆ ಇದೆ. ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.